Hi friends, good morning. ಇವತ್ತಿನ ಡೇ ವ್ಲಾಗ್ ಬೆಳಗ್ಗೆಯಿಂದನೇ ಶುರುವಾಗಿದೆ. ಒಂದು ಕಡೆ ನನ್ನ ಮಗಳು ಬಿಸಿ ಕಾಯಕ್ಕೆ ಇಡ್ತಾ ಇದ್ದಾರೆ, ಅದ್ರದ್ದು ಸೌಂಡು. ಊರಿಂದ ಬಂದಿದ್ದು ಹೆಚ್ಚು ಕೆಲಸ ಇತ್ತು ನೆನ್ನೆ, ಕಂಪ್ಲೀಟ್ ಕ್ಲೀನಿಂಗ್ ಕೆಲಸ. ಊರಿಗೆ ಹೋಗ್ಬೇಕಾದ್ರೆಲ್ಲ ಪ್ಯಾಕಪ್ಪು, ಬಂದಮೇಲೆ ನೆನ್ನೆ ಎಲ್ಲ ಕ್ಲೀನಿಂಗು. ಎಲ್ಲ ಕ್ಲೀನ್ ಮಾಡಿ ಇರೋ ಬರೋ ಬಟ್ಟೆ ಎಲ್ಲ ವಾಶ್ ಮಾಡಿ ವಾಶ್ಗೆ ಹಾಕಿ, ಅಬ್ಬಾ ಎಲ್ಲ ಕೆಲಸ ಮುಗ್ದಿದೆ. ಇನ್ನೇನಿದ್ರು ಮಡ್ಚಿಡ್ಬೇಕು. ಈರುಳ್ಳಿ ಬಿಡಿಸ್ತಾ ಇದ್ದೀನಿ, ಕಣ್ಣಲ್ಲಿ ನೀರು ಬರ್ತಾಯಿದೆ. ಇತ್ತೀಚೆಗೆ ಬರ್ತಾ ಇರಲಿಲ್ಲ ನನಗೆ ಕಣ್ಣಲ್ಲಿ ನೀರು.
ಈರುಳ್ಳಿ ಸ್ಟ್ರಾಂಗ್ ಇರಲಿಲ್ಲ.
ಇವತ್ತೇ ಬರ್ತಾ ಇರೋದು.
ಸ್ಟ್ರಾಂಗ್ ಇದೆ ಈರುಳ್ಳಿ.
ಈಗ ಒಂದು ಗ್ರೇವಿ ಮಾಡಬೇಕು, ವೆಜಿಟೇಬಲ್ ಕುರ್ಮಾ ಮಾಡಬೇಕು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ. ಹಾಗಾಗಿ ಇಲ್ಲಿ ರೆಡಿ ಮಾಡ್ತಾ ಇದ್ದೀವಿ. ಫ್ರೈ ಮಾಡಿ ಮಾಡಲ, ಹಂಗೆ ಮಾಡಲ. ಇವತ್ತಿನ ವ್ಲಾಗ್ 30th ಜೊತೆಗೆ 1 ಫೆಬ್ರವರಿ ಎರಡೂ ಕೂಡ ವೀಡಿಯೋ ಸ್ವಲ್ಪ ಸ್ವಲ್ಪ ಮಾಡಿದಂಥದ್ದನ್ನ ವೀಡಿಯೋಸ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲನೂ ನಾನು ಡೈಲಿ ವ್ಲಾಗ್ ಮಾಡಿ ಶೇರ್ ಮಾಡ್ಕೊಳ್ಳೋಣ ಅಂತ ಕಂಟಿನ್ಯೂಸ್ ಡೇ ವ್ಲಾಗ್ ಶುರು ಮಾಡಿದ್ದೆ. ಅಷ್ಟರಲ್ಲಿ ನಾವು ಅಂದ್ಕೊಂಡಿದ್ದೆ ಒಂದು, ಆಗಿದ್ದೆ ಇನ್ನೊಂದು ಅನ್ನೋ ಥರ ಏನೇನೋ ಲೈಫಲ್ಲಿ ಚೇಂಜಸ್ಗಳಾಗೋಯ್ತು. It's okay, ಏನೂ ಮಾಡೋಕ್ಕಾಗಲ್ಲ. ಇದೆಲ್ಲ ನಮ್ಮ ಜೀವನದಲ್ಲಿ ಎಷ್ಟು ನಡೀತಾ ಇದೆ, ಆಗ್ತಾ ಇದೆ, ಆಗ್ತಾ ಇರಲಿ. ಬಟ್ ಯಾವತ್ತೂ ಕೂಡ ಕುಗ್ಗದೆ ನಡಿಬೇಕು ಅನ್ನೋದಷ್ಟೇ ನಾನು ಕೂಡ ಯೋಚನೆ ಮಾಡುವಂಥದ್ದು. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದು ಪೂರಿ ಮಾಡಿ ಸಾಗು ಮಾಡ್ತಾಯಿದ್ದೀನಿ. ಸುಮಾರು ದಿನ ಆಗೋಗ್ಬಿಟ್ಟಿತ್ತು ಪೂರಿ ಎಲ್ಲ ಮಾಡಿ. ಮಕ್ಕಳಂತೂ ತುಂಬ ಕೇಳೋಕ್ಕೆ ಶುರು ಮಾಡಿದರು, ಯಾಕಮ್ಮ ಇತ್ತೀಚೆಗೆ ನೀನು ಏನು ಆಯಿಲ್ ಫುಡ್ಡೇ ಬೆಳಗ್ಗೆ ಹೊತ್ತು ಮಾಡ್ತಾ ಇಲ್ಲ, ನೀನು ಡಯಟ್ ಮಾಡೋದ್ರ ಜೊತೆಗೆ ನಮ್ಮನ್ನೂ ಡಯಟ್ ಮಾಡಿಸ್ತಾ ಇದೆಯಾ, ಸ್ಕೂಲ್ ಬಾಕ್ಸ್ಗಾದರೂ ಕೂಡ ನೀನು ಏನಾದರೂ ನಮಗೆ ಸ್ಪೆಷಲಾಗಿ ಮಾಡಿ ಕೊಡಬೇಕಲ್ವ ಅಂತ. ಸರಿ ಓಕೆ, ಅವ್ರಿಗಾದರೂ ಇಷ್ಟ ಆಗೋ ರೀತಿಯಾಗಿ ಕೆಲವೊಂದು ಐಟಮ್ಸ್ ನಾವು ತಿನ್ನಲ್ಲ ಅಂದರೂ ಸರಿಯೇ, ಅವ್ರಿಗಾದರೂ ಮಾಡಲೇಬೇಕಾಗತ್ತಲ್ಲ ಅಂತ ಇವತ್ತು ಪೂರಿ ಮಾಡಿ ವೆಜಿಟೇಬಲ್ಸ್ದೆಲ್ಲ ತರಕಾರಿದೆಲ್ಲ ಹಾಕಿ ಸಾಗು ಮಾಡ್ತಾಯಿದ್ದೀನಿ. ಅದಕ್ಕೆ ಇಲ್ಲಿ ನಾನು ಫಸ್ಟು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಹಾಗೆ ಶುಂಠಿ ಇದಿಷ್ಟನ್ನು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಸೋಂಪನ್ನು ಕೂಡ ನಾನು ಇಲ್ಲಿ ಆ್ಯಡ್ ಮಾಡ್ಕೋತೀನಿ. ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೊಂದು ಸ್ವಲ್ಪ ಕೊಬ್ಬರಿ ತುರಿನೂ ಕೂಡ ಸೇರಿಸ್ಕೋಬೇಕು. ನೀವು ಪನ್ನೀರ್ ಗ್ರೇವಿ ಅಥವಾ ಈ ಥರದ್ದು ಏನಾದರೂ ವೆಜಿಟೇಬಲ್ ಕುರ್ಮ ಏನೇ ಮಾಡಿದ್ರು ಕೂಡ ಹಸಿ ಕಾಯಿ ಬದಲು ಕೊಬ್ಬರಿ ತುರಿನ ಸ್ವಲ್ಪ ಹಾಕ್ಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆಗೆ ಇಲ್ಲೊಂದು 4 ಗೋಡಂಬಿ, ಒಂದು 5 ಬಾದಾಮಿ ಈ ಥರದ್ದು ಅದನ್ನು ಕೂಡ ಆ್ಯಡ್ ಮಾಡಿ ಚೆನ್ನಾಗಿ ಸ್ವಲ್ಪ ಅರ್ಶಿನದ ಪುಡಿ, ಉಪ್ಪು ಎಲ್ಲ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟು ಫ್ರೈ ಮಾಡಿಕೊಂಡು ನಾವು ರುಬ್ಕೊಳ್ಳೋದ್ರಿಂದ ನಾವು ತರಕಾರಿ ಎಲ್ಲ ಬೆಂದಿದ ತಕ್ಷಣ ರುಬ್ಬಿರುವಂಥ ಮಸಾಲೆ ಹಾಕಿದ್ಮೇಲೆ ತುಂಬ ಹೊತ್ತು ಏನೂ ಬೇಯಿಸೋ ಅವಶ್ಯಕತೆ ಇರೋದಿಲ್ಲ. ಬೇಗ ಒಂದೆರಡು ಕುದಿಗೆಲ್ಲ ನಾವು ಗ್ಯಾಸ್ನ ಆಫ್ ಮಾಡ್ಬೋದು. ಮೊದಲೇ ಈ ಥರ ನಾವು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಮಾಡಿದರೆ ಆ ಒಂದು ಗ್ರೇವಿ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲನೂ ಕೂಡ ಕಂಪ್ಲೀಟ್ ಎಲ್ಲನೂ ಫ್ರೈ ಮಾಡಿ ನಾನು ರುಬ್ಕೊಳ್ಳೋವಂಥದ್ದು. ಈಗ ಮತ್ತೆ ಅದೇ ಪ್ಯಾನ್ಗೆ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕಿ ಅದಕ್ಕೆ ನನ್ನ ಮಗಳು ಹಚ್ಚಿಟ್ಟಿರುವಂತಹ ಬೀನ್ಸು, ಕ್ಯಾರೆಟು, ಈರುಳ್ಳಿ ಎಲ್ಲನೂ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ನಿಮ್ಮ ಮಗಳಿಗೆ ಅಡುಗೆ ಮಾಡೋ ಕೆಲಸ ಬಿಟ್ಟು ಬೇರೆ ಏನೂ ಕೆಲಸನೇ ಕಲಿಸಿಲ್ವಾ ಅಥವಾ ಓದಿಸೋದಕ್ಕೆಲ್ಲ ನಿಮಗೆ ಇಂಟ್ರೆಸ್ಟ್ ಇಲ್ವಾ ಅಂತ. ಹೆಣ್ಮಕ್ಳು ಬರೀ ಓದೋದ್ರಲ್ಲೇ ಇರಬೇಕು ಅಥವಾ ಓದೋದು ಬಿಟ್ಟು ಬೇರೆ ಏನೂ ಮಾಡಬಾರ್ದು ಅನ್ನೋದೇನಿಲ್ಲ. ನಮ್ಮ ಮಕ್ಕಳು ನಮಗೆ ಹೆಲ್ಪ್ ಮಾಡೋದಕ್ಕೆ ಯಾವುದು ಇಷ್ಟಪಟ್ಟು ಬಂದು ಮಾಡ್ತಾರೆ, ಅದನ್ನು ಮಾಡಿಸೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ಹೇಳ್ತೀನಿ. ಸುಮ್ಮನೆ ಯಾರೋ ಒಬ್ರು ಇರ್ತಾರೆ, ನನ್ನ ಮಗಳು ಯಾವುದಾದ್ರೂ ಒಂದು ವೀಡಿಯೋದಲ್ಲಿ ಬಂದಿದ್ದು, ಅವಳೇನಾದರೂ ಒಂದು ಕೆಲಸ ಮಾಡ್ತಾಯಿದ್ದಿದ್ದು, ಒಂದು ವೀಡಿಯೋ ಹಾಕಿದರೆ ಸಾಕದು, ಆಟೋಮೆಟಿಕ್ಲಿ ಬಂದು ಅದಕ್ಕೆ ಒಂದಷ್ಟು ಕಮೆಂಟ್ ಹಾಕ್ಬಿಡ್ತಾರೆ. ಮಕ್ಕಳ ಬಗ್ಗೆ ಯಾರಾದರೂ ಏನಾದರೂ ಕಮೆಂಟ್ ಹಾಕೋ ಮೊದಲು 100 ಸರಿ ಯೋಚನೆ ಮಾಡಿ ಹಾಕಿ. ಏಕೆಂದರೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಹೋಲ್ ಮನೆ ಕೆಲಸ ಏನಿರುತ್ತೆ ಕಂಪ್ಲೀಟ್ ಜವಾಬ್ದಾರಿ ತಾಯಂದಿರದೇ ಆಗಿರುತ್ತೆ. ಅದ್ರ ಮಧ್ಯದಲ್ಲಿ ಮಕ್ಕಳು ಅವ್ರಿಗಿಷ್ಟ ಆಗುವಂತಹ ಕೆಲವೊಂದು ಸಣ್ಣ ಪುಟ್ಟ ಕೆಲಸಗಳು ಅವ್ರು ಮಾಡೋದಕ್ಕೆ ಬಂದಾಗ ನಾವು ಅವ್ರಿಗೆ ಎನ್ಕರೇಜ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ಅಂದ್ಕೊಳ್ತೀನಿ. ಅದನ್ನು ತಪ್ಪಾಗಿ ಒಬ್ಬರು ಕಮೆಂಟ್ ಮಾಡ್ತಾರೆ. ಓದೋದ್ರಲ್ಲೂ ಇದ್ದಾರೆ, ಎಷ್ಟಿರಬೇಕೋ ಎಲ್ಲದರಲ್ಲೂ ಅಷ್ಟಿದ್ದಾರೆ. ನನ್ನ ಮಗಳು ಎಲ್ಲದರಲ್ಲೂ ಗ್ರೇಡ್ ಅಂತ ನಾನು ಹೇಳೋಕ್ಕೆ ಹೋಗೋದಿಲ್ಲ. ಅವ್ರಿಗೆ ಏನು ಇಷ್ಟ ಆಗುತ್ತೆ ಅದನ್ನು ನಾನು ಮಾಡ್ಕೊಡ್ತೀನಿ ಅಂದಾಗ ನಾನು ಆ ಹೆಲ್ಪನ್ನು ತೊಗೊಳ್ತೀನಿ ಅಷ್ಟೇ. ಇವಾಗ ಇಲ್ಲಿ ನಾನು ಫಸ್ಟು ತರಕಾರಿನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ನಾನು ನೆಕ್ಸ್ಟು ನಮ್ಮ ಸಿರಿ ಮನೆ ಕಡೆಯ ಮಸಾಲ ಸಾಂಬಾರು ಪೌಡರ್ ಆ್ಯಡ್ ಮಾಡಿ ಫ್ರೈ ಮಾಡಿ ಸ್ವಲ್ಪ ಹಾಲನ್ನು ಕೂಡ ಹಾಕಿ ತರಕಾರಿನ ನಾನು ಬೇಯಿಸ್ಕೊಂಡೆ. ಆ ನಂತರ ನಾನು ಇದಕ್ಕೆ ರುಬ್ಬಿಟ್ಟಿರುವಂಥ ಮಸಾಲೆ ಹಾಕಿ ನಮ್ಗೆ ಯಾವ ರೀತಿಯಾಗಿ ತೆಳು ಬೇಕೋ ಆ ರೀತಿಯಾಗಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಬೇಯೋದಕ್ಕೆ ಇಟ್ಟೆ. ಈಗ ನಾನು ಒಂದು ಕಡೆ ಪೂರಿ ಮಾಡೋದಕ್ಕೆ ಇಡ್ತಾ ಇದ್ದೀನಿ. ಇದನ್ನು ನಾನು ಶಾರ್ಟ್ಸಲ್ಲಿ ನೋಡಿದ್ದೆ. ಅಂದರೆ ಚೆನ್ನಾಗಿ ಕಾದಿರುವಂಥ ಎಣ್ಣೆಗೆ ಒಂದು ಅರ್ಧ ಸ್ಪೂನಷ್ಟು ನಾವು ಕಾರ್ನ್ಫ್ಲೋರ್ನ ಹಾಕಿ ಆನಂತರ ಪೂರಿ ಕರಿಯೋದ್ರಿಂದ ಪೂರಿಗೆ ಎಣ್ಣೆ ಅಂಟೋದಿಲ್ಲ ಅಂತ ಕೆಲವೊಂದು ಶಾರ್ಟ್ಸ್ಗಳು ಬರ್ತಾ ಇರುತ್ತೆ. ನಾನು ಆ ಥರದ್ದು ಏನಾದರೂ ಕಿಚನಲ್ಲಿ ಸಣ್ಣ ಪುಟ್ಟ ಟಿಪ್ಸ್ ಯಾವುದಾದ್ರೂ ಬರ್ತಾಯಿದ್ರೆ ಫಾಲೋ ಮಾಡ್ತಾ ಇರ್ತೀನಿ. ಬಟ್ ನಂಗೆ ಇದೇನು ವರ್ತ್ ಅಂತ ಅನಿಸಿಲ್ಲ. ಯಾಕಂದರೆ ನಾರ್ಮಲಾಗಿ ನಮ್ಮ ಮನೇಲಿ ಯಾವಾಗಲೂ ಹೇಗೆ ಪೂರಿ ಮಾಡಿದಾಗ ಎಣ್ಣೆ ಇರುತ್ತೋ ಅಷ್ಟೇ ಇತ್ತೇ ಹೊರತು ಏನು ಪೂರಿಗೆ ಎಣ್ಣೆನೇ ಅಂಟಿಲ್ಲ, ಎಣ್ಣೆನೇ ಅದಕ್ಕೊಂದು ಸ್ವಲ್ಪನೂ ತಾಕಿಲ್ಲ ಅನ್ನೋ ಥರ ಎಲ್ಲ ಏನೂ ನನಗೆ ಫೀಲ್ ಆಗಿಲ್ಲ. ನಾರ್ಮಲಾಗಿ ಯಾವಾಗಲೂ ಹೇಗೆ ಮಾಡ್ತೀವಿ ಹಾಗೇ ಇತ್ತು. ಕಾರ್ನ್ಫ್ಲೋರ್ ಹಾಕಿದ್ದಕ್ಕೆ ಎಣ್ಣೆಗೆ ಚೇಂಜಸ್ ಅಂತ ಏನೋ ಅನಿಸಿಲ್ಲ ಅಷ್ಟೇ. ಬಟ್ ಪೂರಿ ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಉಬ್ಬಿ ಬಂತು. ನನ್ನ ಮಕ್ಳಿಗಂತೂ ಈ ಥರ ಉಬ್ಬಿ ಬರೋ ಪೂರಿ ಅಂದರೆ ಭಾಳ ಇಷ್ಟ ಆಗುತ್ತೆ. ಅದಕ್ಕೇನಪ್ಪ ಮೇನ್ ರೀಸನ್ ಅಂದರೆ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಜೊತೆಗೆ ಎಣ್ಣೆನ ಚೆನ್ನಾಗಿ ಕಾಯಿಸಿ ಒಂದೇ ಫ್ಲೇಮಲ್ಲಿ ಇಟ್ಟಿರಬೇಕು. ಸಣ್ಣ ದಪ್ಪ ಸಣ್ಣ ದಪ್ಪ ಉರಿಯೋ ಥರ ಮಾಡಬಾರ್ದು, ಈಕ್ವಲ್ ಫ್ಲೇಮ್ ಇರಬೇಕು. ಜೊತೆಗೆ ಒಂದಷ್ಟು ಪೂರಿನ ಒತ್ತಿಟ್ಕೊಂಡು ಬ್ಯಾಕ್ ಟು ಬ್ಯಾಕ್ ನಾವು ಈ ಥರ ಎಣ್ಣೆಯಲ್ಲಿ ಕರಿತಾ ಇದ್ದರೆ ಆ ಒಂದು ಹೀಟ್ ಆಯಿಲ್ ಏನು ಹೀಟ್ ಇರುತ್ತೆ ಈಕ್ವಲ್ ಆಗಿ ಎಲ್ಲನೂ ಕೂಡ ಒಂದೇ ರೀತಿಯಾಗಿ ಬೇಯೋದ್ರಿಂದ ಹಾಕುವಂಥ ಎಲ್ಲ ಪೂರಿಗಳು ಉಬ್ಬಿನೇ ಬರ್ತಾ ಇರುತ್ತೆ. ನನ್ನ ಮಕ್ಳಿಗೆ ಭಾಳ ಇಷ್ಟ. ನಾನು ಇಷ್ಟೆಲ್ಲ ಮಾಡೋಷ್ಟರಲ್ಲಿ ನಮ್ಮ ಮಕ್ಕಳು ಕೂಡ ರೆಡಿಯಾಗಿ ಬಂದರು. ಅವ್ರಿಗೂ ಕೂಡ ಬಿಸಿ ಬಿಸಿಯಾಗಿ ಪೂರಿ ಸಾಗು ಎಲ್ಲ ಹಾಕಿ ಕೊಟ್ಟೆ. ಆನಂತರ ನಾನು ವೀಡಿಯೋ ಶೇರ್ ಮಾಡೋಕ್ಕೂ ಮೊದಲು ಈ ಒಂದು ಮಣೆ ನಾನು ಮೀಶೋ ಅಲ್ಲಿ ತೊಗೊಂಡಿದ್ದೆ ಅಂತ ತೋರಿಸಿದ್ದೆ ನಿಮಗೆ. ಆ ಒಂದು ಮಣೆಗೆ ನನ್ನ ತಮ್ಮನೇ ತಂದುಕೊಟ್ಟಿದ್ದಂತಹ ಪೇಂಟು. ನಾನು ಇವತ್ತಿನವರೆಗೂ ಕೂಡ ಸಣ್ಣ ಪುಟ್ಟ ವಿಚಾರಕ್ಕೂ ನಾನೆಲ್ಲೂ ಹೊರಗಡೆ ಹೋದೋಳೆ ಅಲ್ಲ. ನನಗೇನಾದರೂ ಬೇಕು ಅಂತಂದರೆ ಹೇಳಿದ ತಕ್ಷಣ ತಂದುಕೊಟ್ಬಿಡ್ತಾ ಇದ್ದ. ನಂಗೆ ಇವತ್ತಿಗೂ ಅದೇ ಬೇಜಾರಾಗ್ತಾಯಿದೆ. ಅವತ್ತು ನಾನು ಈ ಮಣೆಗೆ ಪೇಂಟ್ ಮಾಡಬೇಕು ಅಂತ ಅಂದ್ಕೊಂಡೆ. ಅವ್ನು ನನ್ನ ತಮ್ಮಂಗೆ ಫೋನ್ ಮಾಡಿದ್ದಷ್ಟೇ, ಸುಬ್ಬ ಒಂದು ಬ್ರೌನ್ ಪೇಂಟು ಮತ್ತು ವೈಟ್ ಪೇಂಟು ಎರಡು ತಂದು ಕೊಟ್ಬಿಡ್ತೀಯಾ ನನಗೀಗ ಅಂತಂದೆ. ಹೇಳಿದ್ದು ಅರ್ಧ ಗಂಟೆ ಒಳಗಡೆ ನನ್ನ ತಮ್ಮ ನನಗೆ ತಂದುಕೊಟ್ಟಿದ್ದು. ಆವಾಗ ನಾನು ಕೂತ್ಕೊಂಡು ಮಧ್ಯಾಹ್ನ ಇದನ್ನು ಕಂಪ್ಲೀಟ್ ಪೇಂಟ್ ಮಾಡಿದೆ. 230 ರೂಪಾಯಿ ಮಣೆಗೆ 200 ರೂಪಾಯಿ ಪೇಂಟ್ ಖರ್ಚು ಮಾಡಿ,
ಲೇಬರ್ ಚಾರ್ಜ.
ಜೊತೆಗೆ ತುಂಬ ಕಷ್ಟಪಟ್ಟು ಕೂತು ಸೊಂಟ ನೋವಿಸ್ಕೊಂಡು ಇಷ್ಟೆಲ್ಲ ಕಷ್ಟಪಟ್ಕೊಂಡು ಬಿಡ್ತಾಯಿದ್ದೀವಿ ಫ್ರೆಂಡ್ಸ್. ಬಟ್ ಇರೋ ಒಂದು ಖುಷಿ, ದೇವ್ರ ಮನೆಯಲ್ಲಿ ನಮ್ಮದೇ ಅಂಥದ್ದು ಮಾಡಿಟ್ಟಿದ್ದೀವಿ ಅನ್ನೋ ಒಂದು ಖುಷಿಗೋಸ್ಕರ ನಾವೇ ಮಾಡ್ತಾಯಿದ್ದೀವಿ. ನಾನು ಮಾತಾಡಬೇಕಾದ್ರೆ ನಮ್ಮ ಮನೆ ಹತ್ರ ಬರೀ ಸೌಂಡೆ. ನಾನು ಮಾತಾಡೋದು ಕಂಡ್ರೆ ಆಗಲ್ವೇನೋ ಇಲ್ಲಿರೋರ್ಗೆ ಗೊತ್ತಿಲ್ಲ.
ಮತ್ತು ನೀವು ಮಾತ್ರ ವೀಡಿಯೋನಲ್ಲಿ ಬಂದರೆ ಅವ್ರು ಬರೋದು ಬೇಡವಾ?
ನನಗೆ ಆಗಿದೆ. ಹಾಂ ಬಿಡಿ.
ಅದಕ್ಕೆ
ಅದ್ಯಾಕೆ ಬರೀ ಆ ಲೈನ್ ಮಾತ್ರ ಮಾಡ್ತಿದ್ದಿ, ಬೇರೆ ಲೈನ್ ಮಾಡಕ?
ಹಿಂಗೆ ಬಿಟ್ಕೊಂಡು ಹೋಗಕ್ಕೆ ಈಸಿ ಅಂತ, ಆಮೇಲೆ ಆ ಕಡೆಯಿಂದ ಬಿಟ್ಕೊಂಡು ಬರ್ತೀನಿ.
ನನಗಂತೂ ಬರೆಯೋಕ್ಕೆ ಬರಲಿಲ್ಲ ಫ್ರೆಂಡ್ಸ್. ಪೇಂಟಿಂಗಲ್ಲಿ ಬಿಡೋಕ್ಕೆ ಹೋಗಿ ತಪ್ಕ ಬೊಕ್ಕ ಮಾಡಿ ಆ ಕಡೆ ಮತ್ತೆ ಪೇಂಟ್ ಹಾಕಿ ಮತ್ತೆ ಸರ್ಕಸ್ ಹೊಡೆದು.
ಇವಾಗ ಮತ್ತೆ ಪೇಂಟ್ ಮಾಡಿದ್ರಾ?
ಅಯ್ಯೋ.
ಒಂದು ಚೂರು ಚೂರು ಇದೊಂದು ಎರರ್ ಆಯ್ತು ಅಷ್ಟೆ.
ಅವ್ರ ಕೈಲೇ ಮಾಡಿಸ್ತಾ ಇದ್ದೀನಿ ಅದಕ್ಕೆ, ನನ್ನ ಮಗಳ ಕೈಲೇ ಮಾಡಮ್ಮ ಅಂತ.
ನಾನ್ ಮಾಡ್ಬೋದು.
ಪೇಂಟ್ ಇನ್ನೂ ಒಣಗಿಲ್ಲ, ಅದ್ರ ಜೊತೆಗೆ ಹಾಗೆ ಒಣಗಲಿ ಅಂತ.
ಎಷ್ಟೊತ್ತಲ್ಲಿ ಮಾಡಿದ್ರಮ್ಮ ಇದನ್ನ?
ಮಧ್ಯಾಹ್ನ ಮಾಡಿದೆಪ್ಪ, ಬಿಸಿಲು ಹೋದ್ಮೇಲೆ. ಬಿಸಿಲಿದ್ದಾಗಲೇ ಮಾಡಿದರೆ ಎಷ್ಟೊತ್ತಿಗೆ ಒಣಗ್ಬಿಟ್ಟಿರೋದು.
ಬಿಸಿಲಿದ್ದಾಗ ಇಟ್ಬಿಟ್ಟಿರ್ಬೇಕಿತ್ತು ನೀವು ಬಿಸಿಲಾಗ ಮಾಡಿ.
ಫೈನಲಿ ಮಕ್ಕಳಿಗೆ ಬೆಳಗ್ಗೆ ತಿಂಡಿ ಮಾಡಿ ಕಳಿಸಿದ್ದಾಯಿತು. ಅವ್ರು ಇಷ್ಟಪಡುವಂತಹ ಪೂರಿ ಮಾಡಿದೆ. ನನ್ನ ಮಗ ಅಂತೂ ತುಂಬ ಬೈಕೊತಾ ಇದ್ದ, ಯಾಕಂದರೆ ಆಲ್ಮೋಸ್ಟ್ ಒಂದು 3 ಮಂತ್ಸ್ ಮೇಲೆ ಆಯಿತು ನಾನು ಮನೇಲಿ ಪೂರಿ ಎಲ್ಲ ಮಾಡಿ. ಆಯಿಲ್ ಫುಡ್ ಎಲ್ಲ ಸ್ವಲ್ಪ ಕಡಿಮೆ ಮಾಡ್ತಾಯಿದ್ದೀನಿ, ಯಾಕಂದರೆ ಬೋಂಡಾ ಬಜ್ಜಿ ಅಂತೂ ಮಕ್ಕಳಿಗೆ ನಿಲ್ಸೋಕ್ಕಾಗಲ್ಲ. ಯಾವಾಗಲಾದರೂ ಬೇಜಾರಾಯಿತು, ತುಂಬ ಚಳಿ ಆಯಿತು, ಮಳೆ ಅಂತೂ ಅಂತಂದಾಗಿಲ್ಲ, ಅಮ್ಮ ಪ್ಲೀಸ್ ಬೋಂಡ ಮಾಡಿಬಿಡು, ಇಲ್ಲ ಬಜ್ಜಿ ಮಾಡು, ಈ ಥರ ಹೇಳಿ ಹೇಳಿ ವಡೆ ಮಾಡು ಅಂದ್ಕೊಂಡು ಚೆನ್ನಾಗಿ ಆಯಿಲ್ ಫುಡ್ ತಿಂತಾರೆ. ಅದ್ರ ಜೊತೆಗೆ ಪೂರಿ ಬೇರೆ ವಾರದಲ್ಲಿ ಒಂದಿನ ಅನ್ನೋ ಥರ ಮಾಡಿ ಮಾಡಿ ಇನ್ನೂ ಆಯಿಲ್ ಫುಡ್ ಜಾಸ್ತಿ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಪೂರಿನ ಸ್ವಲ್ಪ ಸ್ಟಾಪ್ ಮಾಡಿದ್ದೆ. ಬಟ್ ಇವತ್ತು ಅವ್ರ ಆಸೆ ಈಡೇರ್ತು. ಪೂರಿ ಮಾಡಿ ಕಳಿಸಿದ್ದಾಯಿತು. ಗ್ರೇವಿನೂ ಕೂಡ ತುಂಬ ಚೆನ್ನಾಗಾಗಿತ್ತು. ಸಿಂಪಲ್ಲಾಗಿ ಪಟ ಪಟ ಅಂತ ಹೇಳಿ ಮಾಡಿಬಿಡ್ತೀನಿ. ನಮಗೆ ಚಪಾತಿ ಫ್ರೆಂಡ್ಸ್. ನಾನಂತೂ ಯಾವುದೇ ಕಾರಣಕ್ಕೂ ಆಯಿಲ್ ಫುಡ್ ತಿಂತಾ ಇಲ್ಲ, ಸ್ಟ್ರಿಕ್ಟಾಗಿ ಡಯಟ್ ಫಾಲೋ ಮಾಡ್ತಾಯಿದ್ದೀನಿ. ಹಾಗಾಗಿ ಚಪಾತಿ ಅಂದರೆ ನಮ್ಮ ಒಂದು ಏನು ಹಿಟ್ಟಿದೆ ಸಪ್ರೇಟ್ ಮಾಡಿಸಿ ಇಟ್ಕೊಂಡಿರೋಂಥದ್ದು, ಆ ಹಿಟ್ಟಲ್ಲಿ ಚಪಾತಿ ಮಾಡ್ಕೊಳ್ತೀನಿ. ನಾನು ಜಾಸ್ತಿ ಗೋಧಿನೂ ಕೂಡ ತಿಂತಾಯಿಲ್ಲ ಈಗ. ಹಾಗಾಗಿ ನೋಡಿ, ಫೈನಲಿ ದೇವ್ರ ಮನೆದು ಸ್ಟ್ಯಾಂಡ್ ತರಿಸಿದ್ದು ರೆಡಿ ಮಾಡಿ ರಂಗೋಲಿ ಬಿಟ್ಟು ಈ ರೀತಿಯಾಗಿ ಇಟ್ಟಿದ್ದೀವಿ. ಬ್ಯಾಕ್ ಕ್ಯಾಮ್ರಾ ತೋರಿಸ್ತೀನಿ. ಆ ರಂಗೋಲಿ ಬಿಟ್ಟಾಗ ತೋರ್ಸೋಣ ತೋರ್ಸೋಣ ಅಂದ್ಕೊಂಡು ಮತ್ತೇ ಬಿಟ್ಟೆ, ಹಂಗಾಗಿ ತೋರ್ಸೋಕ್ಕಾಗಲಿಲ್ಲ. ಈ ರೀತಿಯಾಗಿ ಮಣೆ ಇದೆ. ಆ ಮಣೆಗೆ ಎಲ್ಲ ರಂಗೋಲಿ ಎಲ್ಲ ಹಿಂಗೆ ಬಿಟ್ಟಿದ್ದೀವಿ ಫ್ರೆಂಡ್ಸ್. ಅದೆಲ್ಲ ಮಕ್ಕಳು ಹೂವು ಎಲ್ಲ ಇಟ್ಟು ಪೂಜೆ ಮಾಡಿದ್ದಾರೆ, ಹಾಗಾಗಿ ಇದು ಮಾಡೋಕ್ಕಲ್ಲ. ಲಕ್ಷ್ಮೀದು ಹೂವು ಈ ಕಡೆ ಬಿದ್ದಿದೆ, ಗಣೇಶನ ಹೂವು ಆ ಕಡೆ ಬಿದ್ದಿದೆ. ಲಕ್ಷ್ಮಿಗೆ ಗಣೇಶನಿಗೆ ಇಟ್ಟಿರೋ ರೋಸ್ ಆ ಸ್ಟೆಪ್ಪಲ್ಲಿ ಈ ಥರ ಆ ಕಡೆ ಈ ಕಡೆ ಎರಡು ರಂಗೋಲಿ ಬಿಟ್ಟು ಮಧ್ಯದಲ್ಲೂ ಒಂದು ರಂಗೋಲಿ ಹಾಕಿದ್ದೀನಿ. ಹಾಕ್ಬಿಟ್ಟು ಅದ್ರ ಮೇಲೆ ಕಳಶ, ದೀಪ ಇಡೋಕ್ಕೆ ಹಿಂಗೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಲ್ಲ ಒಂದರಲ್ಲೇ ಸೇರ್ಕೊಂತು, ಚಿಕ್ಕದಾಗಿ ಚೊಕ್ಕವಾಗಿ ಇರುತ್ತೆ. ಅವಾಗ ಒಂದು ಸ್ವಲ್ಪ ಈ ಮಣೆ ಇಟ್ಟಿದ್ದಕ್ಕೆ ಮಣೆನೇ ಅರ್ಧ ಜಾಸ್ತಿ ಜಾಗ ತೊಗೊಂಬಿಟ್ಟಿತ್ತು. ದೀಪ ಸೈಡ್ ಇಟ್ಕೋಬೇಕಾಗಿತ್ತು, ಕಳಶ ಇಡೋಕ್ಕಾಗ್ತಾ ಇರಲಿಲ್ಲ. ಅಂದರೆ ಕಳಶ ಇಟ್ಟಿದ್ದೆ, ದೀಪ ಎಲ್ಲ ಕೆಳಗಡೆನೇ ಇಟ್ಕೊಂಡಿದ್ದೆ. ಬಟ್ ಇವಾಗ ನೀಟಾಗಿ ಕಾಣಿಸ್ತಾ ಇದೆ ಅಂತ ಅನ್ನಿಸ್ತು. ಯಾರಿಗಾದ್ರೂ ಬೇಕು ಅಂದರೆ ನೀವು ಮೀಶೋಲ್ಲಿ ಇದೆ, ಚೆಕ್ ಮಾಡಿ. ಬಟ್ ರೇಟು 230 ರುಪೀಸ್ ಅಷ್ಟೇ. ನಾನು ಪೇಂಟ್ಗೆ 200 ರೂಪಾಯಿ ಖರ್ಚು ಮಾಡಿದ್ದೀನಿ, ಅದಿನ್ನೂ ಉಳಿದಿದೆ ತುಂಬ. ಬಟ್ ಯಾರಾದರೂ ಹಾಗೆ ತೊಗೊಂಡಿರ್ತೀನಿ ಅಂದರೆ 230 ರುಪೀಸ್ಗೆ ಹಾಗೆ ಮಾಡ್ಬೋದು. ಈ ಥರ ಪೇಂಟೆಲ್ಲ ಹಾಕಿ ಮಾಡಿ ಇಡ್ತೀನಿ ಅಂದರೆ ಒಂದು ಮನೆ ನಾವು ರೆಡಿ ಮಾಡೋಷ್ಟರಲ್ಲಿ 400 ರೂಪಾಯಿ ಖಾಲಿಯಾಗಿ ಹೋಗ್ಬಿಡುತ್ತೆ. ಸೇರಿಸಿ ಪೇಂಟು ಜೊತೆಗೆ ಮಣೆ ಎಲ್ಲ ಸೇರಿಸಿ 430 ರುಪೀಸ್ ಆಯ್ತು ನಂದು. ಹಾಗಾಗಿ ಬರೀ ಮಣೆ ತೊಗೊಂಡಿಡೋರಾದರೆ ವರ್ತ್. ಈ ಥರ ಎಲ್ಲ ಡಿಸೈನ್ ಮಾಡ್ತೀನಿ ಅಂದರೆ ವೇಸ್ಟ್ ಅಂತ ಅನಿಸುತ್ತೆ. ಇಟ್ಟು ಏನು ಡಿಸೈನ್ ಮಾಡಿದ್ರು ಏನೂ ಕಾಣಿಸಲ್ಲ, ವೈಟ್ ಪೇಂಟಲ್ಲಿ ಬರ್ದಿರೋದು. ಏನೋ ನಮ್ಮ ಖುಷಿಗೆ ನಾವು ಮಾಡಿದ್ದೀವಿ ಅಂತ ಅನ್ಬೋದು ಫ್ರೆಂಡ್ಸ್, ಅಷ್ಟೇ. ಫೈನಲಿ ಈ ಥರ ಬಂದಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನ್ನಿಸ್ತು. ಸಿಂಪಲ್ಲಾಗಿ ಇಟ್ಕೊಂಡಿದ್ದೀನಿ ನನ್ನ ಪೂಜಾ ರೂಮ್ನ, ಚೆನ್ನಾಗಿದೆ ಅಂತ ಅನ್ನಿಸ್ತು. ಇವಾಗ ನಮ್ಮ ಟೈಮ್ ಪೇಪರ್ ಓದೋ ಟೈಮ್, ಸ್ವಲ್ಪ ರಿಲ್ಯಾಕ್ಸ್ ಟೈಮ್. ಏಕೆಂದರೆ ಮಕ್ಕಳು ಹೋಗಿದ ತಕ್ಷಣ ನಾನು ಸ್ವಲ್ಪ ನನ್ನ ಒಂದು ಯೋಗ, ವರ್ಕೌಟ್ ಎಲ್ಲ ಮಾಡಿ ರಿಲ್ಯಾಕ್ಸ್ ಮಾಡಬೇಕು. Hi friends, good morning, good morning. ಇವತ್ತಿನ ಡೇ ವ್ಲಾಗ್ ಬಂದು ಸಂಡೇ, ಹುಣ್ಣಿಮೆ. ಇವತ್ತು ಡೇಟ್ ಬಂದು ಫೆಬ್ರವರಿ 1. ಕಿರ್ಚ್ಕೊತವ್ರ ಯಾರ ಮಕ್ಕಳು. ಫೆಬ್ರವರಿ 1 ಇವತ್ತಿನ ಡೇ ವ್ಲಾಗ್ ಈಗ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಟೈಮ್ ಬಂದು 8:50. ಇವತ್ತು ಸ್ವಲ್ಪ ವಾಕಿಂಗ್ ಲೇಟಾಗಿ ಹೋಗಿದ್ದೆ. ಯಾಕೆ ಅಂತಂದರೆ ಸಂಡೇ ಅಲ್ವಾ, ಸ್ವಲ್ಪ ನಿದ್ದೆ ಮಾಡೋಣ ಅಂದ್ಬಿಟ್ಟು 7 ಗಂಟೆವರೆಗೂ ನಿದ್ದೆ ಮಾಡಿ ಒಂದು 7:15, 7:30ನೇ ಆಗಿ 7:15 ಆಗಿತ್ತು. ಹೋಗಿ ವಾಕಿಂಗ್ ಮುಗಿಸ್ಕೊಂಡು ಬಂದು ಕೂತು ಸ್ವಲ್ಪ ಪೇಪರ್ ಓದಿ ಇವಾಗ ನಮ್ಮ ಅಡುಗೆಗೆ ನಾವು ಕೆಲ್ಸಕ್ಕೆ ಬಂದಿದ್ದೀವಿ. ಅಡುಗೆ ಏನು ಮಾಡ್ತಾಯಿದ್ದೀವಿ ಅಂತ ನಿಜ ನಮಗೆ ಗೊತ್ತಿಲ್ಲ.
ಯಾಕಂದರೆ ಇವತ್ತು ನಮ್ಮ ರೆಸಿಪಿ ಬಂದು ನಮ್ಮ ಮನೆಯವ್ರು ಮಾಡ್ತಿದ್ದಾರೆ. ಇವತ್ತಿನ ಸ್ಪೆಷಲ್ ರೆಸಿಪಿ ನನ್ನ ಮಗಳು ವೀಡಿಯೋ ಶೂಟ್ ಮಾಡಿಕೊಡ್ತಾರೆ. ಏನು ಅಡುಗೆ?
ಕ್ಲಾಸ್ ಕೂತ್ಕೋತೀನಿ.
ಹೌದಲ್ವಾ, 9 ಗಂಟೆ ಕ್ಲಾಸ್. ನಾನೇ ವೀಡಿಯೋ
ಚಿಕನ್ ತೊಗೊಂಬರೋಣ, ಅವರೆಕಾಳು ತೊಗೊಂಬಂದು.
ಮಾಡ್ತೀನಿ. ಹಸಿ ಶುಂಠಿ ಪುದೀನ, ಸಾರಿ ಇಲ್ಲ,
ಈ ತೆಗೆ.
ಶುಂಠಿ ಬೆಳ್ಳುಳ್ಳಿ ಹಸಿಮೆಣಸಿನ್ಕಾಯಿ ಪೇಸ್ಟ್ ಇದು ಮಾಡ್ಕೊಂಡಿದ್ದೀವಿ. ಇದಕ್ಕಿದ್ದು ಬೇಳೆ ಗೊತ್ತಿಲ್ಲ. ಭಾನುವಾರ ನಾನು ವಾಕಿಂಗ್ ಹೋಗಿದ್ದು ಲೇಟಾಗಿತ್ತು. ಬರಬೇಕಾದ್ರೆ ನನಗೆ ನನ್ನ ತಮ್ಮನೂ ಕೂಡ ಸಿಕ್ಕದ ಎದುರುಗಡೆಗೆ. ಆಫೀಸ್ ಬಾಗಿಲು ಓಪನ್ ಮಾಡಿ ಅವನು ಹೊರಗಡೆ ಹೋಗೋದಕ್ಕೂ ನಾನು ನಮ್ಮನೆಗೆ ಬರೋದಕ್ಕೂ ಒಂದೇ ಆಗಿತ್ತು. ಬಟ್ ನಾನೇನು ಅಂದ್ಕೊಂಡೆ, ಮನೆಗೆ ಹೋದ್ಮೇಲೆ ಅವನಿಗೆ ಫೋನ್ ಮಾಡಿ ಹೋಟ್ಲಿಂದ ತಿಂಡಿ ತೊಗೊಂಬರಕ್ಕೆ ಹೇಳೋಣ ಅಂತ ಅಂದ್ಕೊಂಡು ನಾನು ಮನೆಗೆ ಬಂದೆ. ಬಟ್ ಮನೆಗೆ ಬರೋಷ್ಟರಲ್ಲಿ ಮನೆಯವರು ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಿದ್ರಿಂದ ಅವನಿಗೆ ನಾನು ಫೋನ್ ಮಾಡೋಕ್ಕೋಗಿಲ್ಲ. ನಾನು ಏನು ಬೆಳಗ್ಗೆ ಲಾಸ್ಟ್ ಫೆಬ್ರವರಿ 1 ಆ್ಯಂಡ್ ಲಾಸ್ಟೇ ಅವತ್ತು ನಾನು ಅವನ್ನ ನೋಡಿದ್ದು, ಮಾತಾಡಿದ್ದು. ಅದರಿಂದ ಆಚೆಗೆ ಅವನಿಗೆ ಒಂದು ಫೋನೂ ಮಾಡಿಲ್ಲ, ನಾನು ಮಾತಾಡೋಕ್ಕೂ ಹೋಗಲಿಲ್ಲ. ಅದು ತುಂಬ ಬೇಜಾರಾಗ್ತಾ ಇದೆ ಇವಾಗ. ಏನೂ ಮಾಡೋಕ್ಕಾಗಲ್ಲ, ಇಷ್ಟೇ ಜೀವನ ಅಂತ ಅಂದ್ಕೋಬೇಕು. ನೆನೆಸ್ಕೊಂಡಷ್ಟು ದುಃಖ ಆಗುತ್ತೆ. ಓಕೆ, ನಾನು ಇನ್ಮೇಲೆ ಅದಷ್ಟು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು ಅಂತ ಅನಿಸ್ತಾ ಇದೆ. ಕೆಲವೊಂದು ನೋವುಗಳ್ನ ಹೇಳ್ಕೊಳ್ಳೋದಾಗಲಿ ಮಾತಾಡೋದಾಗಲಿ ಬೇಡ ಅಂತ ಅನಿಸುತ್ತೆ ಸೋಷಿಯಲ್ ಮೀಡ್ಯಾದಲ್ಲಿ. ಬಟ್ ನಮಗೆ ಗೊತ್ತಿಲ್ದಂಗೆ ಕೆಲವೊಂದು ಮಾತುಗಳ್ನ ಶೇರ್ ಮಾಡ್ಕೊಂಬಿಡ್ತೀವಿ. ಯಾಕಂದರೆ ಅಷ್ಟು ಮನ್ಸಿಗೆ ನೋವಾಗ್ತಾ ಇರುತ್ತೆ. ನಮ್ಮ ಫ್ಯಾಮಿಲಿ ಅಂತ ಅಂದ್ಕೊಂಡಿರೋ ನಿಮ್ಮ ಹತ್ರ ನಾವು ಹೇಳ್ಕೊಂಡ್ರೆ ಎಲ್ಲೋ ನಮ್ಮ ಮನಸ್ಸು ಸ್ವಲ್ಪ ಹಗುರ ಆಗುತ್ತೆ ಅನ್ನೋದಕ್ಕಷ್ಟೇ ಒಂದೊಂದು ಸರಿ ಹೇಳ್ಕೋಬೇಕು ಅಂತ ಹಾಗೆ ಹೇಳ್ಕೊಂಬಿಡ್ತೀನಿ. ಓಕೆ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮನೆಯವ್ರು ಮಾಡಿದರು. ಬಟ್ ನಾನು ಇವಾಗ ವೆಯ್ಟ್ ಲಾಸ್ ಮಾಡ್ತಾ ಇರೋದ್ರಿಂದ, ವೆಯ್ಟ್ ಲಾಸ್ ಜರ್ನಿ ಶುರು ಮಾಡಿರೋದ್ರಿಂದ ನಾನು ರೈಸ್ ತಿನ್ನೋದಿಲ್ಲ. ನಮ್ಮ ಮನೆಯವ್ರು ಅದು ಬೈತಾಯಿದ್ರು ಬೆಳಿಗ್ಗೆ ನನಗೋಸ್ಕರ, ಇವತ್ತು ಮಾಡಿದ್ದೀನಲ್ಲ ಏನು ತಿಂದ್ರಾಗಲ್ವ ಅಂತ. ಇಲ್ಲ ಬೇಡ ನನಗೆ ಅಂತ ಹೇಳಿ ನಾನೇನು ಮಾಡಿದೆ, ರಾಗಿ ಗಂಜಿ ಮಾಡಿ ಕುಡಿದೆ. ನಾನು ಮಾಲ್ಟದ ಗಂಜಿ ಮಾಡ್ಕೊಂಡು ಕುಡಿದೆ. ಹಾಗೆ ಹಾಲಿನ ಕೆನೆನ ಚೆನ್ನಾಗಿ ಫೇಸ್ಗೆಲ್ಲನೂ ಕೂಡ ಅಪ್ಲೈ ಮಾಡಿಕೊಂಡೆ. ನನ್ನ ಸ್ಕಿನ್ ಡ್ರೈ ಸ್ಕಿನ್ ಇರೋದ್ರಿಂದ ನಾನು ಎಷ್ಟೇ ಹಾಲಿನ ಕೆನೆ ಹಚ್ಚಿದ್ರೂ ಬೇಗನೆ ಡ್ರೈ ಆಗ್ತಾ ಇರುತ್ತೆ. ನನ್ನ ಒಂದು ಫೇಸ್ಗೆ ರೆಮಿಡಿ ಅಂದರೆ ನಾನು ಹಾಲಿನ ಕೆನೆನೇ ಜಾಸ್ತಿ ಯೂಸ್ ಮಾಡುವಂಥದ್ದು. ಕೈಗೆ, ಕತ್ತಿಗೆ ಎಲ್ಲದಕ್ಕೂ ಅಷ್ಟೇ ಹಾಲಿನ ಕೆನೆನ ಜಾಸ್ತಿ ಯೂಸ್ ಮಾಡ್ತೀನಿ. ಯಾಕಂದರೆ ನನ್ನ ಸ್ಕಿನ್ ತುಂಬಾ ಡ್ರೈ. ಹಾಗಾಗಿ ಕೆಲವೊಬ್ರು ಕೇಳ್ತಾ ಇರ್ತೀರ, ಹೋಮ್ ಮೇಡ್ ಏನಾದರೂ ಶೇರ್ ಮಾಡಿ Sushma, skin care hair care ಎಲ್ಲ ಅಂತ. ನಾನು ನಾರ್ಮಲಾಗಿ ಮನೆಯಲ್ಲಿ ಏನು ಇಂಗ್ರೀಡಿಯೆಂಟ್ಸ್ ಇರುತ್ತೋ ಅದನ್ನೇ ನಾನು ಅಪ್ಲೈ ಮಾಡೋದು. ಯಾವುದೇ ಹೊರಗಡೆ ಪ್ರಾಡಕ್ಟ್ನ ನಾನು ಯೂಸ್ ಮಾಡಲ್ಲ. ನಾನು ಮತ್ತು ಇನ್ನೂ ಒಂದು ಹೇಳಬೇಕು, ಹೊರಗಡೆ ನಾನು ಇವತ್ತಿನವರೆಗೂ ಕೂಡ ಹೋಗಿ ಫೇಸಿಗೆ ಒಂದು ಫೇಶಿಯಲ್ ಅಂತಲೂ ಕೂಡ ನಾನು ಮಾಡಿಸಿಲ್ಲ. ನನ್ನ ಸ್ಕಿನ್ನು ಅಷ್ಟು ಸೆನ್ಸಿಟಿವ್ ಇದೆ. ಹಾಗಾಗಿ ಆಲ್ಮೋಸ್ಟ್ ಹಾಲಿನ ಪದಾರ್ಥಗಳಲ್ಲೇ ಒಂದು ಫೇಸ್ಗೆ ನಾನು ಏನಾದರೂ ಒಂದು ರೆಮಿಡಿ ಮಾಡ್ಕೊಳ್ತಾ ಇರ್ತೀನಿ ಅಷ್ಟೇ. ಈಗ ಮನೇಲಿ ಪೂಜೆ ಎಲ್ಲ ಮಾಡಿದ್ದಾಯಿತು. ಸಂಜೆ ನಾನು ನಮ್ಮ ಫ್ರೆಂಡ್ ಮನೇಲಿ, ಅಂದರೆ ನನ್ನ ಮಗನ ಫ್ರೆಂಡ್ ಮನೇಲಿ ಸತ್ಯನಾರಾಯಣ ಪೂಜೆ ಇಟ್ಟಿದ್ದರು. ಅಲ್ಲಿಗೆ ಹೋಗೋಣ ಅಂತ ಹೇಳಿ ರೆಡಿ ಆಗ್ತಾ ಇರೋವಂಥದ್ದು. ಸುಮಾರು ಜನ ಕೇಳ್ತಾ ಇರ್ತೀರ, ನೀವು ಹೇಗೆ ಸಿಂಪಲಾಗಿ ರೆಡಿ ಆಗ್ತೀರಾ ಅದನ್ನೇ ನಮಗೆ ಶೇರ್ ಮಾಡಿ ಸುಷ್ಮಾ, ನೀವು ಮೇಕಪ್ ಮಾಡಿದರೂ ಕೂಡ ಸಿಂಪಲಾಗೆ ಮೇಕಪ್ ಏನು ಮಾಡೇ ಇಲ್ಲ ಅನ್ನೋ ನ್ಯಾಚುರಲಾಗಿ ಲುಕ್ ಕಾಣಿಸುತ್ತೆ, ಅದನ್ನು ಶೇರ್ ಮಾಡಿ ಅಂತ. ಹಾಗಾಗಿ ನಾನಿಲ್ಲಿ ನನ್ನ ಒಂದು ಸಿಂಪಲ್ ಮೇಕಪ್ ಲುಕ್ ಯಾವಾಗಲೂ ನಾನು ಇಷ್ಟೇ ಮಾಡುವಂಥದ್ದು, ಅದನ್ನು ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನಾನು ಫಸ್ಟು ಪಾಂಡ್ಸ್ ಮಾಯ್ಶ್ಚರೈಸರ್ನ ಫೇಸ್ಗೆ ಅಪ್ಲೈ ಮಾಡಿದ್ದು. ಆನಂತರ ಇದು ಮಾರ್ಸ್ ಅವ್ರದ ಹೈ ಕವರೇಜ್ದು ಫೌಂಡೇಶನ್ ಇದು. ಇದಂತೂ ನಿಜವಾಗ್ಲೂ ಸೂಪರಾಗಿದೆ ಅಂತ ಹೇಳ್ಬೋದು. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಇಡೀ ಫೇಸ್ನ ಫುಲ್ ಕವರ್ ಮಾಡುತ್ತೆ ಮತ್ತು ನ್ಯಾಚುರಲ್ ಲುಕ್ಕು ಕೂಡ ಕಾಣಿಸುತ್ತೆ. ನನಗೆ ಆಲ್ಮೋಸ್ಟ್ ಮೊದಲೆಲ್ಲ ನಾನು ಯೂಸ್ ಮಾಡ್ತಾಯಿರೋದು ಬೇರೆ ಬೇರೆ ಬ್ರ್ಯಾಂಡ್ ಯೂಸ್ ಮಾಡ್ತಾಯಿದ್ದೆ. ಇದು ಯಾವುದೇ ಪ್ರಮೋಷನ್ ಅಂತೂ ಅಲ್ವಲ್ಲ, ಸುಮಾರು ಜನ ಕೇಳೋದಕ್ಕೆ ನಾನು ಹೇಳುವಂಥದ್ದು. ಇದು ಏನು ಫೌಂಡೇಶನ್ ಇದೆ, ಇದನ್ನು ಹಾಕೊಂಡ್ಮೇಲೆ ನಾನು ಮತ್ತೆ ಸ್ವಲ್ಪ ಪೀಚ್ ಮಿಲ್ಕ್ ಅಥವಾ ನೀವು ಮಾಯ್ಶ್ಚರೈಸರ್ ಏನಾದರೂ ಇದ್ದರೆ ಅದನ್ನು ಕೂಡ ಜೊತೆಗೇ ಸೇರಿಸಿ ಅಪ್ಲೈ ಮಾಡ್ಕೊಂಬಿಟ್ರೆ ನೀಟಾಗಿ ಮುಖಕ್ಕೆ ಈಕ್ವಲ್ಲಾಗಿ ಅದು ಏನಾಗುತ್ತೆ, ಕವರ್ ಆಗುತ್ತೆ. ಇಲ್ಲಾಂದರೆ ಅಲ್ಲಲ್ಲಲ್ಲಿ ನಿಮಗೆ ಪ್ಯಾಚ್ ವರ್ಕ್ ಥರ ಕಾಣಿಸುತ್ತೆ. ನಿಮಗೆ ಪ್ಯಾಚ್ ವರ್ಕ್ ಕಾಣಿಸ್ಬಾರ್ದು ಅಂತ ಅಂದರೆ ನೀವು ಒಂದು ಸ್ವಲ್ಪ ಮಾಯ್ಶ್ಚರೈಸರ್ ಜೊತೆ ಫೌಂಡೇಶನ್ನ ಮಿಕ್ಸ್ ಮಾಡಿ, ಅಥವಾ ಪೀಚ್ ಮಿಲ್ಕ್, ಲ್ಯಾಕ್ಮಿ ಅವ್ರದ್ದು ಪೀಚ್ ಮಿಲ್ಕ್ ಜೊತೆ ಸ್ವಲ್ಪ ಫೌಂಡೇಶನ್ನ ನೀಟಾಗಿ ಮಿಕ್ಸ್ ಮಾಡಿ ಫೇಸಿಗೆ ಅಪ್ಲೈ ಮಾಡೋದ್ರಿಂದ ಕಂಪ್ಲೀಟ್ ಮುಖಕ್ಕೆ ನೀಟಾಗಿ ನ್ಯಾಚುರಲಾಗಿ ಅದು ಸೆಟ್ ಆಗುತ್ತೆ. ಆನಂತರ ನಾನು ಮಾರ್ಸ್ ಅವ್ರದ್ದೇನೆ ಸೆಟ್ಟಿಂಗ್ ಪೌಡ್ರು ಕೂಡ ಇಲ್ಲಿ ಅಪ್ಲೈ ಮಾಡ್ತಾಯಿದ್ದೀನಿ. ಅಂದರೆ ನೀವು ಯಾವುದಾದ್ರೂ ಪೌಡರ್ ನಿಮಗೆ ಸ್ಕಿನ್ಗೆ ಯಾವುದು ಒಂದು ಕಂಫರ್ಟ್ ಅಂತ ಅನಿಸುತ್ತೆ ಅದನ್ನು ನೀವು ಯೂಸ್ ಮಾಡ್ಕೋಬೋದು. ಆನಂತರ ನಾನು ಐಬ್ರೋ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ನಾನು ಲೈಟಾಗೆ ಐಬ್ರೋ ಫಿಲ್ ಮಾಡೋದು, ಐಬ್ರೋ ಪೆನ್ಸಿಲಿಂದ ಐಬ್ರೋ ಫಿಲ್ ಮಾಡಿಕೊಂಡು, ಹಾಗೆ ಲಿಪ್ಸ್ಟಿಕ್ಕು ಜೊತೆಗೆ ಕಾಜಲ್. ಇಷ್ಟೇ ನನ್ನ ಒಂದು ಮೇಕಪ್ಗೆ ಮೇಯ್ನ್ ಪ್ರಾಡಕ್ಟ್ ನಾನು ಯೂಸ್ ಮಾಡುವಂಥದ್ದು. ನಾನು ಮಸ್ಕರ ಎಲ್ಲ ಏನೂ ಯೂಸ್ ಮಾಡಲ್ಲ, ಯಾಕಂದರೆ ನನಗೆ ಮಸ್ಕರ ಎಲ್ಲ ಹಾಕಿದರೆ ಕಣ್ಣು ಪೂರ್ತಿ ನನಗೆ ಒಂಥರ ರೆಡ್ ಥರ ಫೀಲ್ ಆಗುತ್ತೆ. ನನಗೆ ಅದೇನೋ ಅಷ್ಟು ಫೇಸಿಗೆ ಹೊಂದಿಕೆ ಆಗೋದಿಲ್ಲ. ಹಾಗಾಗಿ ನಾನು ಇಷ್ಟೇ ಯೂಸ್ ಮಾಡೋದು. ಫೈನಲಿ ಸಿಂಪಲಾಗಿ ಕ್ವಿಕ್ಕಾಗಿ ಇಷ್ಟೇ ರೆಡಿಯಾಗಿದ್ದು ಆಯಿತು. ಇಷ್ಟೇ ಸಿಂಪಲ್ ಮೇಕಪ್ ಹೇಗೆ ಹೇಗೆ ಅಂತ ಕೇಳ್ತಾನೆ ಇರ್ತೀರಲ್ಲ, ಇಷ್ಟೇ. ಫೈನಲಿ ನಮ್ಮ ಚಿಂಟು ಸರ್ ರೆಡಿ ಆಗ್ತಿದ್ದಾರೆ ಫ್ರೆಂಡ್ ಮನೆಗೆ ಹೋಗೋಕ್ಕೆ. ಟೈಮ್ ಆಯ್ತಾ ಬಂತು, ಬಟ್ ಇನ್ನೂ ರೆಡಿ ಆಗೋದ್ರಲ್ಲೇ ಇದ್ದಾರೆ. ನಾನು ನನ್ನ ಮಗ ಇಬ್ಬರೇ ಹೋಗ್ತಾ ಇದ್ದೀವಿ ಇವತ್ತು. ಪೌಡ್ರ್ ಹಾಕೊಳ್ಳೋ, ಕೋಪ ಬರುತ್ತೆ ಏನಾದರೂ ಬೈಯೋಣ ಅಂತ, ತಪ್ಪು ಮಾಡ್ತಾ ಇರ್ತಾನೆ ಏನಾದರೂ ಒಂದು ಉಗಿಸ್ಕೊಳ್ಳೋಕ್ಕೆ ಅಂತ.
ಪಾಪು ಮಲ್ಗೈತೇನಾ? ಏನ್ ಮಾಡ್ತಾ ಪಾಪು? ಸುಜ್ಜು ಅಂತ ಕರೀತಾ? ಸುಜ್ಜು ಅಂತ ವಾ, ಎಲ್ಲ ಹೇಳ್ಕೊಟ್ಬಿಟ್ಟಿದ್ಯಾ ಹಂಗಾದ್ರೆ? ಸುಜ್ಜು ಅಂತೆಲ್ಲ ಹೇಳ್ಕೊಟ್ಟಿದ್ಯಾ? ಫೋನ್ ಅದು ಕೈಯಲ್ಲೇ ಇಟ್ಕೊಂಡಿರು, ಪೆಟ್ರೋಲ್ ಹಾಕ್ಸ್ಬೇಕು. ಇದೇ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಸತ್ಯನಾರಾಯಣ ಪೂಜೆನ ಇಷ್ಟು ಗ್ರ್ಯಾಂಡಾಗಿ ನೋಡಿದ್ದು ಅಂದರೆ ನನ್ನ ಫ್ರೆಂಡ್ ದೀಪಾ ಅವ್ರ ಮನೇಲಿ ಅಂತ ಹೇಳ್ಬೋದು. ನಿಜವಾಗ್ಲೂ ನೋಡಿ ಒಂದು ಕ್ಷಣಕ್ಕೆ ಶಾಕೆ ಆಯಿತು, ಈ ಥರನೂ ಕೂಡ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ಬೋದಾ ಅಂತ. ತುಂಬ ಅದ್ಭುತವಾಗಿತ್ತು ಅವ್ರ ಮನೇಲಿ ಮಾಡಿದಂಥ ಪೂಜೆ, ಅಲಂಕಾರ ಎಲ್ಲನೂ ಕೂಡ. ಅವರು ಅಷ್ಟೇ ತುಂಬ ಚೆನ್ನಾಗಿ ರೆಡಿಯಾಗಿದ್ದರು. ಇವರೆಲ್ಲ ನಮ್ಮ ಚಿಂಟು ಫ್ರೆಂಡ್ಸು, ಎಲ್ಲರೂ ಒಟ್ಟಿಗೆ ಓದ್ತಾ ಇದ್ದಾರೆ. ಆದರೆ ನಮ್ಮನೆಯಿಂದ ಸ್ವಲ್ಪ ದೂರನೇ ಇದೆ ಇವ್ರ ಮನೆ.
ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿ ಅದ್ಭುತವಾಗಿ ದೇವರ ಅಲಂಕಾರ ಆಗಿತ್ತು. ಜೊತೆಗೆ ಸ್ನ್ಯಾಕ್ಸ್ ಕೂಡ ಇಟ್ಟಿದ್ರು, ಸ್ನ್ಯಾಕ್ಸ್ನ ತೊಗೊಂಡ್ವಿ ಸ್ವಲ್ಪ. ಮತ್ತೆ ಬಂದು ಫ್ರೆಶ್ ಅಪ್ ಆಗಿ, ಅಂದರೆ ಡ್ರೆಸ್ ಮಾತ್ರ ಚೇಂಜ್ ಮಾಡಿಕೊಂಡು ಸೀರೆ ಉಟ್ಕೊಂಡು ದೇವಸ್ಥಾನಕ್ಕೆ ಹೋಗಲಿಲ್ಲ. ಯಾಕಂದರೆ ನಂಗೆ ಸೀರೆ ಉಟ್ಕೊಂಡು ನನ್ನ ಮಕ್ಕಳನ್ನ ಕರ್ಕೊಂಡು ಮೂರು ಜನ ಟ್ರಾವೆಲ್ ಮಾಡೋದು ಟೂ ವೀಲರಲ್ಲಿ ನನ್ನ ಕೈಲಾಗಲ್ಲ. ಹಾಗಾಗಿ ಮತ್ತೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಈಗ ತಾನೇ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಡು ಬಂದೆ. ಇವಾಗ ಮಕ್ಕಳಿಗೆ ಊಟ ಅಡುಗೆ ಮಾಡಿಟ್ಟಿದ್ದೀನಿ. ನನಗೆ ಜಸ್ಟ್ ಸಲಾಡ್, ಅಂದರೆ ಸೌತೆಕಾಯಿ, ಕ್ಯಾರೆಟ್, ಮೂಲಂಗಿ ಇಷ್ಟು ಮಾತ್ರ ತಿಂದ್ಬಿಟ್ಟು, ಸ್ವಲ್ಪ ಸ್ವಲ್ಪ ತಿಂದ್ಬಿಟ್ಟು ಬಿಸಿನೀರು ಕುಡಿದ್ಬಿಟ್ಟು ಮಲ್ಕೊಳ್ತೀನಿ. ಇನ್ನು ಮತ್ತೆ ಬೆಳಿಗ್ಗೆ ಬೇಗ ಏಳಬೇಕು, ವಾಕಿಂಗ್ ಹೋಗಬೇಕು, ಸುಮಾರಿದೆ. ನಾಳೆ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಯಾಕಂದರೆ ಇವಾಗ ವ್ಲಾಗ್ ಮಾಡೋದಕ್ಕೆ ಒಂಥರ ಸುಸ್ತಾದಂಗೆ ಆಗ್ಬಿಡುತ್ತೆ. ಹಾಗಾಗಿ ನಾಳೆ ಕಂಟಿನ್ಯೂ ಮಾಡಿ ಏನೇನೆಲ್ಲ ಆಯಿತು, ಹೇಗೆಲ್ಲ ನನ್ನ ಒಂದು ಡಯಟ್ ರೊಟೀನ್ ಇರುತ್ತೆ, ಪ್ರತಿಯೊಂದನ್ನು ಯಾವಾಗೆಲ್ಲ ವ್ಲಾಗ್ ಮಾಡ್ತೀನಿ ಆವಾಗ ಆದಷ್ಟು ಆ್ಯಡ್ ಮಾಡಿ ಶೇರ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇರ್ತೀನಿ. ಇವಾಗ ನನ್ನ ಕೆಲಸ ಸ್ವಲ್ಪ ರಿಲ್ಯಾಕ್ಸ್ ಮಾಡೋದು, ಯಾಕಂದರೆ ಓಡಾಡೋದೇ ಆಗೋಗಿದೆ ಫುಲ್ ಇವತ್ತು.